ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Nisha hegde.
ಫಸ್ಟ್ ಡೆಬ್ಯೂ ಮಾಡಿದ್ರು, ಯಾವ ಥರ ಮೂವಿಗೆ ಪ್ರಿಪ್ರೇಷನ್ ಮಾಡ್ಕೊಂಡು?
ಸೊ ಈ ಮೂವಿ ಸ್ಕ್ರಿಪ್ಟ್ ನನ್ನ ಹತ್ರ ಬಂದಾಗ ನನಗೆ ಡೈರೆಕ್ಟರು ಹೇಳಿದ್ರು, ಎಕ್ಸಾಕ್ಟ್ಲಿ ಡುವಲ್ ಶೇಡ್ ಬರುತ್ತೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ ಡುವಲ್ ಶೇಡ್ ಅಂತ ಕೇಳಿಸ್ಕೊಂಡಾಗ ನನಗೆ ಒಂಥರ ಓಕೆ, ಒಂದ್ ಶೇಡ್, ಒಂದ್ ಕ್ಯಾರೆಕ್ಟರ್ಗೆ ಒಂದ್ ರೋಲ್ ನಾನು ಪ್ಲೇ ಮಾಡಿದ್ನಿ, ರೈಟ್, ಮುಂಚೆ ಮೂವೀಸ್ ಅಲ್ಲಿ. ಬಟ್ ಇಲ್ಲಿ ಡುವಲ್ ಶೇಡ್ ಅಂತ ಹೇಳಿದ್ರು. ನಾನು ಹೌದಾ, ಡ್ಯೂಯಲ್ ಶೇಡ್ ಅಂತ. ಸೊ ಈ ಸಿನಿಮಾದಲ್ಲಿ ನನಗೆ ಡ್ಯೂಯಲ್ ಶೇಡ್ ಇದೆ. ಅದು ಹೇಗೆ ಆ ಡ್ಯೂಯಲ್ ಶೇಡ್ ಪೋರ್ಟ್ರೇ ಆಗುತ್ತೆ, ಯಾವ ತರ ಹೋಗುತ್ತೆ, ಆ ನನ್ನ ಕ್ಯಾರೆಕ್ಟರ್ ಜರ್ನಿ ನೀವು ಎಲ್ಲರೂ ಬಂದ್ಬಿಟ್ಟು ದಯವಿಟ್ಟು ಥಿಯೇಟರ್ ಅಲ್ಲಿ ನೋಡ್ಬೇಕು. ನಾನು ತುಂಬಾ ಬಿಟ್ಕೊಡಕ್ ಹೋಗಲ್ಲ, ಬಟ್ ಇದೊಂದು ಹೇಳ್ತೀನಿ ದಟ್ ಪ್ರತಿಯೊಬ್ಬರು ಆಕ್ಟ್ರೆಸ್ಗೆ ಒಂದ್ ಪಾತ್ರ ಮಾಡಕ್ಕೇನೆ ಸಾಕಷ್ಟು ಸಿಕ್ಕಾಪಟ್ಟೆ ಪ್ರಿಪರೇಷನ್ ಬೇಕಾಗತ್ತೆ ಒಂದ್ ಕ್ಯಾರೆಕ್ಟರ್ ಮಾಡೋದಕ್ಕೆ ಮಾತ್ರ. ಇಲ್ಲಿ ನಾನು ಡುವಲ್ ಶೇಡ್ ಮಾಡಿದ್ದೀನಿ. ಅಂಡ್ ಈ ಡುವಲ್ ಶೇಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಡೆಡ್ ಆಪೋಸಿಟ್ ಶೇಡ್ಸ್. ಸೊ ಆ ಟೈಮಲ್ಲಿ ನಮ್ಗೆ ಆ ಪ್ರಿಪರೇಷನ್ ಡಬಲ್ ಆಗ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಈ ಕ್ಯಾರೆಕ್ಟರು ಹಾಗೆ ಇರಬೇಕು, ಆ ಕ್ಯಾರೆಕ್ಟರ್ ಹಾಗೆ ಇರಬೇಕು, ಒಬ್ರು ಅವ್ರು ಕ್ಲಾಶ್ ಆಗ್ಬಾರ್ದು. ಸೊ ಆ ಒಂದು ಪ್ರಿಪರೇಷನ್ ಟೈಮಲ್ಲಿ ಎಸ್ ಹೌದು, ಕೆಲವೊಂದ್ ಕಡೆ ನನ್ಗೂ ಕೂಡ ಆ ಒಂದು ಇರತ್ತಲ್ಲ ದಟ್ ಆ ಆಂಗ್ಸೈಟಿ ಮತ್ತೆ ಇದು ಇತ್ತು ನನಗೂ. ಬಟ್ ಎಸ್, ನಮ್ಮ ಟೀಮ್ ಸಪೋರ್ಟ್, ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಡೈರೆಕ್ಟರ್ ಜೀವನ್ ಹಳ್ಳಿಕರ್ ಸರ್ ಅವರು, ಅವ್ರ ಸಪೋರ್ಟ್ ಇಲ್ಲದೆ ಈ ಡುವಲ್ ಪಾತ್ರ ನಾನು ಮಾಡಕ್, ಅವ್ರ ಮೋಟಿವೇಶನ್ ಹೆಂಗಂದ್ರೆ ನೀವು ಮಾಡ್ತೀರಾ, ನೀವು ಮಾಡಿ ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಸೊ
ಮೂವಿಲಿ ಆಲ್ಮೋಸ್ಟ್ ಎಲ್ಲರೂ ಹೊಸಬ್ರೇ ಇದ್ದಾರೆ, ಇನ್ಕ್ಲೂಡಿಂಗ್ ಡೈರೆಕ್ಟರ್. ಅವ್ರ ಜೊತೆ ಎಲ್ಲ ವರ್ಕ್ ಮಾಡ್ಬೇಕಾದ್ರೆ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನಾನು ಹೊಸೊಬ್ಳೆ. ಇನ್ನು ನೀವೆಲ್ಲರೂ ನನ್ನನ್ನ ಮುಂಚೆನೂ ಸಪೋರ್ಟ್ ಮಾಡಿದ್ದೀರಾ, ಮುಂದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು. Because ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ important. So it is you people, ನೀವಿದ್ದೀರಾ, ನಿಮ್ಮಿಂದ ನಾನು. ಸೊ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಡೀ ಟೀಮ್, ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಜೀವನ್ ಹಳ್ಳಿಕರ್ ಅವರು, ಅದು ಒಂದು ಇಂಗ್ಲಿಷಲ್ಲಿ ಒಂದು ಸೆಂಟೆನ್ಸ್ ಇದೆ, ಹೋಮ್ ಅವೇ ಫ್ರಮ್ ಹೋಮ್ ಅಂತಾರೆ. ಸೊ ಆ ಥರ ಫೀಲಿಂಗ್ ಇತ್ತು ನನಗೆ ಸೆಟ್ಟಲ್ಲಿ. ನನಗೆ ಯಾವುದೇ ರೀತಿಯಾದಂಥ ಒಂದು ಅಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲರೂ, ಅಷ್ಟು ಚೆನ್ನಾಗಿ ನಡ್ಕೊಂಡ್ರು. ಒಬ್ಳ ಆಕ್ಟ್ರೆಸ್ಸಿಗೆ, ನಾನಿದು ಯಾಕೆ ಆಕ್ಟ್ರೆಸ್ ಅಂತ ನಾನು ಒತ್ಬಿಟ್ಟು ಹೇಳ್ತಾ ಇದ್ದೀನಿ ಅಂದ್ರೆ, because ನಾವು ಯಾವುದೇ ಶೇಡ್ ಮಾಡಿದ್ರೆ ಓಕೆ, ಅಂದ್ರೆ ಕ್ಯಾರೆಕ್ಟರ್ ಯಾವುದೇ ಇರ್ಬೋದು, ಬಟ್ ನಮ್ಮ ಮೇಲ್ ಆಕ್ಟರ್ಸು, ನಮ್ಮ ಟೀಮ್ ಇರುತ್ತಲ್ಲ, ಅವರಿಂದ ಒಂದು ಸಪೋರ್ಟ್ ಇದ್ರೆ ನಮ್ಗೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ ಸೆಟ್ ಮೇಲೆ. ಸೊ ಆ ಸಪೋರ್ಟ್, ಆ ಮೋಟಿವೇಶನ್, ಆ ಒಂದು ಕೇರು ಅದೆಲ್ಲ ಈ ಸೆಟ್ಟಲ್ಲಿ ಇತ್ತು ನನಗೆ ಈ ಟೀಮ್ ಜೊತೆಗೆ. ಸೊ ಈ ಟೀಮ್ ನನಗೆ ಜಸ್ಟ್ ಒಂದು ಮೂವಿ ಟೀಮ್ ಅಲ್ಲ, it is like family, ನನ್ನ ಫ್ಯಾಮಿಲಿ ಅಂತ ಹೇಳಿ.
ಈ ಮೂವಿ ಮುಖಾಂತರ ಜನರಿಗೆ ಏನ್ ಹೇಳ್ತಾರೆ? ಜನರು ಯಾಕೆ ನೋಡ್ಬೇಕು ಈ ಮೂವಿನ?
ಈ ಮೂವಿಯಲ್ಲಿ ಸಾಕಷ್ಟು ಟ್ವಿಸ್ಟ್ಗಳಿದೆ. ಈ ಮೂವಿ ನಿಮಗೆ ಆಲ್ರೆಡಿ ಟೀಸರ್ ನೋಡಿರ್ತೀರ. ಟೀಸರ್ ನೋಡ್ಬಿಟ್ಟು ನಿಮಗೆ ಅದು ಎಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿರುತ್ತೆ, ಆ ಕ್ಯೂರಿಯಾಸಿಟಿ ಎರಡು ಪಟ್ಟಷ್ಟು ಕ್ಯೂರಿಯಾಸಿಟಿ ನೀವು ಥಿಯೇಟ್ರಿಗೆ ಬಂದು ನೋಡ್ತೀರಾ ಅಲ್ವಾ? ಫಸ್ಟ್ ಏನಾಗತ್ತೆ, ಓ ಇದಾಯ್ತಾ, ನೆಕ್ಸ್ಟ್ ಏನಾಗತ್ತೆ, ಅಲ್ಲ ನೆಕ್ಸ್ಟ್ ಇನ್ನ ಏನಾಗತ್ತೆ ಏನಾಗತ್ತೆ ಅಂತ ಕ್ಯೂರಿಯಾಸಿಟಿ ನಿಮ್ಗೆ ಪ್ರತಿ ಒಂದು ಸೀನಲ್ಲೂ ಬಿಲ್ಡಪ್ ಆಗ್ತಾ ಹೋಗುತ್ತೆ. ಅಂಡ್ ಈ ಮೂವಿಯಲ್ಲಿ ಸಾಕಷ್ಟು ಇಮೋಷನ್ಸ್ ಇದೆ. ಸಾಕಷ್ಟು ಜನ ಎಸ್ ನನ್ ಡ್ಯುವಲ್ ಶೇಡ್ ಇದೆ, ಬೇರೆಯವರು ಡ್ಯುವಲ್ ಶೇಡ್ ಪ್ಲೇ ಮಾಡಿದ್ದಾರೆ ಎಷ್ಟೊಂದ್ ಜನ. ಸೊ ಬೇರೆ ಬೇರೆ ವೆರೈಟಿ ನಿಮ್ಗೆ ಕಾಣಿಸುತ್ತೆ. ಕಾಸ್ಟ್ಯೂಮ್ ಸಖತ್ತಾಗಿದೆ, ಸಾಂಗ್ಸ್ಗಳು ಸಖತ್ತಾಗಿದೆ, ಸ್ಟೋರಿ it self ಅಂದ್ರೆ ನೀವು ಆ ಚೇರಲ್ಲಿ ಕುತ್ಕೊಂಡ್ರೆ ಲಾಸ್ಟ್ವರೆಗೂ ಎದ್ದೊಳಲ್ಲ ಅಂತ ನನಗೆ 100% I am sure.